ಮಹಾಂತೇಶ, ಏನ್ ಮಾಡ್ತಾ ಇದೀಯಪ್ಪ ಒಳಗಡೆ?
ಬೆಳಗ್ಗೆ ಎದ್ದು ಬಂದು ಸ್ವಲ್ಪ ಆರಾಮಾಗಿ ಮಲ್ಕೊಳ್ಳೋಣ ಅಂದ್ರೆ ಬೆಳಗ್ಗೆ ಎದ್ರೆ ಸಾಕು ಮಾಂತೇಶ ಮಾಂತೇಶ ಮಾಂತೇಶ.
ಏನಪ್ಪ ನೀನು? ಅಲ್ಲ, ನೀನು ಬೆಂಗಳೂರಿಂದ ಬರೋದೇನೇ ಅಪರೂಪ. ಬಂದ್ರು 4 ದಿವಸ ಇರ್ತೀಯ. ಹೋಗ್ಲಿ, ಈ 4 ದಿವಸದಲ್ಲಿ 4 ಗಂಟೆನಾದ್ರೂ ನಗ್ತಾ ಮನೆಯಲ್ಲಿರ್ತೀಯೇನೋ? ಯಾವಾಗ ನೋಡಿದ್ರು ಸ್ನೇಹಿತರು ಫ್ರೆಂಡ್ಸ್ ಅಂತ ಹೊರಗಡೆನೆ ಓಡಾಡ್ತಿರ್ತೀಯ. ಇನ್ನು ನಿಮ್ಮ ತಂದೆಯವರು ನೋಡಿದ್ರೆ ಯಾವಾಗಲೂ ಮಹಾಂತೇಶ ಮಹಾಂತೇಶ ಅಂತ ಕನ್ವರಿಸ್ತಾ ಇರ್ತಾರೆ. ಹೋಗ್ಲಿ ಬಿಡು, ಹೇಗೋ ಈಗಿದೆಯಲ್ಲ ಮನೆಯಲ್ಲಿ, ಇವತ್ತು ಸಾಯಂಕಾಲ ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ಅಡುಗೆ ಮಾಡ್ತೀನಿ ಅಂತ. ಮೊದಲೇ
ಹಾಲ ಈ ವಯಸ್ಸಿನಲ್ಲಿ ಹಾಲು ಕುಡಿಲೇನಮ್ಮ?
ದೊಡ್ಡಪ್ಪ, ಮಕ್ಕಳು ಎಷ್ಟೇ ಬೆಳೆದು ದೊಡ್ಡವರಾದರೂ, ಯಾವುದೇ ಉನ್ನತ ಸ್ಥಾನದಲ್ಲಿದ್ದರೂ ಹೆತ್ತವರಿಗೆ ಮಕ್ಕಳು ಚಿಕ್ಕವರೇ. ಅದು ಅಲ್ಲದೆ ನೀನು ಈ ಮನೆಯಲ್ಲಿ ಚಿಕ್ಕವನಿಂದಾಗಿ ನಿದ್ದಲು ನೀನು ಚೊಕ್ಕಾಗಿ ಬೆಳೆಯಲಿ ಅಂತ ನಿನಗೆ ಹಾಲು ಕುಡಿಸ್ತಾ ಇದ್ದಿ. ಆ ಅಭ್ಯಾಸನ ನಾವಿನ್ನೂ ಮರ್ತಿಲ್ಲ. ಮೇಲಾಗಿ ತಾಯಿಯ ಕೈಯಿಂದ ಹಾಲು ಕುಡಿದರೆ ಒಳಿತೇ ವಿನಃ ಕೇಡಾಗೋದಿಲ್ಲ. ನೋಡು, ಜಾಣ ಅಲ್ಲ, ಸ್ವಲ್ಪ ಕುಡಿತೀಯಲ್ಲಪ್ಪ, ಹಠ ಮಾಡಬಾರ್ದು.
ನನ್ಗೆ ಹಾಲಂದ್ರೆ ಇಷ್ಟ ಇಲ್ಲ. ನಿನ್ನೆ ರಾತ್ರಿ ನಾನು ಲೇಟಾಗಿ ಮನೆಗೆ ಕುಡ್ಕೊಂಡು ಬಂದೆ, ಅದು ಅಪ್ಪಾಜಿಗೆ ಗೊತ್ತಾಯ್ತಾ?
ನಿನ್ನೆ ರಾತ್ರಿ ನೀನು ಮನೆಗೆ ಬರುವ ಸಮಯದಲ್ಲಿ ನಿಮ್ಮ ತಂದೆ ಮನೆಯಲ್ಲಿರಲಿಲ್ಲ ಅಂದಾಗ ಇದರಲ್ಲಿ ತಪ್ಪು ತಿಳಿದುಕೊಳ್ಳೋ ಕಾರಣ ಎಲ್ಲಿಂದ ಬಂತು? ಮೇಲಾಗಿ ನೀನು ಕುಡಿದು ತೂರಾಡ್ತಾ ಬಂದಾಗ ನಿನ್ನ ಕೈ ಹಿಡಿದು ನಿನ್ನ ಕೋಣೆಯಲ್ಲಿ ನಾನೇ ಮಲಗಿಸಿ ಬಂದೆ. ನಿನ್ನ ಘನತೆ ಗೌರವದ ಅರಿವು ನಿನಗಿರಲಿಲ್ಲ. ಅದೇ ನಮ್ಮ ಪುಣ್ಯ, ನಿಮ್ಮ ತಂದೆಯವರು ಈ ಮನೆಗಿರಲಿಲ್ಲ ಅಂದಾಗ ಈ ನಿನ್ನ ಕೆಟ್ಟ ವರ್ತನೆ ನಿಮ್ಮ ತಂದೆಯವರ ಕಣ್ಣಿಗೆ ಬಿದ್ದಿಲ್ಲ. ಇದೇ ದೊಡ್ಡ ಪುಣ್ಯ ಅನ್ಕೋಬೇಕು.
ಅಲ್ಲಮ್ಮ, ಈ ವಯಸ್ಸಿನಲ್ಲಿ ಕುಡಿಯೋದು ಕೆಟ್ಟ ವರ್ತನೆ ಅಂತ ಯಾರಮ್ಮ ನಿನಗೆ ಹೇಳಿದ್ದು?
ಮಹಂತೇಶ, ಕುಡಿಯೋದು ತಪ್ಪು ಅಂತ ನೀನು ತಿಳಿದುಕೊಂಡಿದ್ದಿ, ಆದ್ರೆ ಹಾಗಂತ ನಾವು ತಿಳಿದುಕೊಳ್ಳಬೇಕಲ್ಲ. ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ ಈ ನಮ್ಮ ಮನೆತನ ಅಂದಾಗ ಇಲ್ಲಿ ಎಂಥವರೇ ಆಗಿರಲಿ ತಪ್ಪಿಗೆ ಯಾವ ಕಾಲಕ್ಕೂ ಆಸ್ಪದವಿಲ್ಲ. ಇಂಥ ಮನೆಯಲ್ಲಿ ಜನಿಸಿದ ನೀನು ಕೂಡ ಯಾವುದೇ ರೀತಿಯ ತಪ್ಪು ಮಾಡಬಾರದು. ಯಾಕಂದ್ರೆ ಈ ರೀತಿ ತಪ್ಪು ಮಾಡಿದ್ದೇ ಆದಲ್ಲಿ ನಿನ್ನ ಜೀವನ ಅಧೋಪತನಕ್ಕೆ ಇಳಿಯುತ್ತದೆ. ಎಚ್ಚರ ಮಹಾಂತೇಶ.
ಅಮ್ಮ, ತಿಳಿದೇ ತಪ್ಪು ಮಾಡಿದ್ದೀನಿ, ಇನ್ಮುಂದೆ ಯಾವ ತಪ್ಪು ಮಾಡಲ್ಲ. ಕೋಪ ಇದ್ರೆ ಎರಡು ಬಾರಿಸ್ಬಿಡ.
ಮಹಂತೇಶ, ಎಷ್ಟೇ ಆಗ್ಲಿ ನಾನು ನಿನ್ನ ಹಡೆದ ತಾಯಿಯಪ್ಪ. ಅಂದಾಗ ನಾನು ನಿನ್ನ ಮೇಲೆ ಕೈ ಮಾಡ್ತೀನೇನೋ? ಹೊಡೆದು ನಾನು ಚಿಕ್ಕವಳಾಗ್ಲೇನೋ? ಮಹಂತೇಶ, ಎಷ್ಟೇ ಆಗ್ಲಿ ನಾನು ನಿನ್ನ ಹಡೆದ ತಾಯಿಯಪ್ಪ. ನೀನು 100 ತಪ್ಪು ಮಾಡಿದರು ಈ ನಿನ್ನ ತಾಯಿ ಹೊಟ್ಟೆಯಲ್ಲಿ ಹಾಕೊಂಡು ಕ್ಷಮಿಸುವ ಮನೋಧೈರ್ಯ ಇದೆ. ಆದ್ರೆ ನಿಮ್ಮ ತಂದೆ ಹಾಗಲ್ಲ. ಅವರು ನ್ಯಾಯವಾದಿಗಳು, ನಿಷ್ಠೂರವಾದಿಗಳು. ಅಂದಾಗ ಕಳ್ಳರನ್ನು ಕಂಡರೆ ಕೆಂಡ ಕಾರ್ತಾರೆ, ಸುಳ್ಳು ಹೇಳುವರನ್ನು ಕಂಡರೆ ಅವರ ಕೈಯನ್ನೇ ಕತ್ತರಿಸಿ ಹಾಕ್ತಾರೆ, ಇನ್ನು ಕೊಲೆಗಡಕರನ್ನು ಕಂಡರೆ ಅವರ ರುಂಡವನ್ನೇ ಕತ್ತರಿಸಿ ಹಾಕ್ತಾರೆ. ಅಂಥ ನ್ಯಾಯ ಮೂರ್ತಿಗಳಪ್ಪ ನಿಮ್ಮ ತಂದೆ. ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ಕೂಡ ಅವರ ಘನತೆ ಗೌರವಕ್ಕೆ ಕುಂದು ತರುವ ಕಾರ್ಯ ನೀನು ಯಾವ ಕಾಲಕ್ಕೂ ಮಾಡಬಾರ್ದು.
ಆಯ್ತಮ್ಮ, ನೀನು ಯಾವತ್ತೂ ತಪ್ಪು ಮಾಡೋದಿಲ್ಲ ಅಂತ ಹೇಳಿದ್ನಲ್ಲ, ಹೋಗ್ಲಿ ಬಿಡು. ನಾಳೆ ನಂದು ಎಕ್ಸಾಮ್ ಇದೆ, ಇವತ್ತು ಬೆಂಗಳೂರು ಹೋಗ್ತಾ ಇದ್ದೀನಿ. ಅಪ್ಪಾಜಿ ಬಂದ ತಕ್ಷಣ ನಿನಗೊಂದು 10,000.
ಈಗ ಬಂದಿದೀಯಾ ಅಂತ ಹೇಳ್ತಿದ್ಯಾ ಅಲ್ವೋ? ನೀನೀಗ ಹೋಗ್ಲೇಬೇಕೇನೋ?
ಹ್ಞೂನಮ್ಮ, ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಒಂದು 10,000 ರೂಪಾಯಿ ದುಡ್ಡು ಇಸದ್ ಕೊಡ್ಬೇಕು ಅಪ್ಪಾಜಿ ಹತ್ರ.
ಯಾಕೆ? ಅಲ್ಲ ಅಲ್ಲ, ಕೊಡ್ತೀನಿ. ಒಂದು ಕೆಲಸ ಮಾಡು, ಮೊದಲು ಅಡುಗೆ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗು.
ಅಡುಗೆ ಮಾಡ್ತೀಯಾ?
ಹಾ, ಯಾಕೆ ಚಿಂತೆ ಮಾಡ್ತೀಯಾ?
ಏನ್ ಅಡುಗೆ?
ಇವತ್ತು ಹೋಳಿಗೆನ ಮಾಡ್ಬಿಡ್ತೀನಿ.
ಹೋಳ್ಗಿನ?
ಹಾ, ಸ್ವೀಟ್ ತಿನ್ಬೇಕಪ್ಪ, ಒಳ್ಳೇದು.
ಹೋಳ್ಗೆ ನನ್ಗೆ ಇಷ್ಟ ಇಲ್ಲಮ್ಮ, ನನಗೆ ಇಷ್ಟ ಇಲ್ಲ.
ಮತ್ತೆ ಏನ್ ಬೇಕು?
ನನ್ಗ
ಏನ್ ಬೇಕು ಬಂಗಾರ?
ಕೋಳಿ ಮಾಡಮ್ಮ.
ಮಹಾಂತೇಶ, ಏನು ನೀನು?
ಹಾ, ಯಾಕೆ
ಅಯ್ಯೋ ದೇವ್ರೆ, ಅಂತ ದೊಡ್ಡವರಲ್ಲಿ ಏನೇ ತಿನ್ನೋದು ಕಲ್ಕೊಂಡ್ ಬಂದ್ಯಾ? ನಾವು ಕೋಳಿ ತಿನ್ಬಾರ್ದು.
ಕೋಳಿ ತಿನ್ನೋದು ಬೇಡ ಅಂದ್ರೆ ಚಿಕನ್ ಮಾಡು.
ಏನ ಅಂದಿಲ್ಲ?
ಕೋಳಿ ಬೇಡ ಅಂದ್ರೆ ಚಿಕನ್ ಮಾಡು ಅಂದೆ.
ಅದೇ ಅದೇ, ಹಂಗಂದ್ರೆ ಏನು?
ಚಿಕನ್ ಅಂದ್ರೆ ಅದೇ ಅಮ್ಮ, ಎಣ್ಣೆ ಬಂದಿಕಾಯಿ.
ಓ, ಎಣ್ಣೆಗಾಯಿಗೆ ಚಿಕನ್ ಅಂತೀಯಾ?
ಹ್ಞೂ ಹ್ಞೂ
ಅಯ್ಯೋ ನನ್ನ ಬಂಗಾರ, ಇದು ಬೆಳೆ ನೋಡು.
ಹ್ಮ್
ನೀನು ಚಿಕನ್ ಮಾತ್ರ ತಿನ್ನು, ಆದ್ರೆ ಕೋಳಿ ಮಾತ್ರ ತಿನ್ಬೇಡಪ್ಪ.
ಹಾ.
ಚಲೋ ಅಲ್ಲ ಅದು. ಶಾಂತಂ ಪಾಪಂ ಶಾಂತಂ ಪಾಪಂ, ಒಳ್ಳೇದಲ್ಲ. ಮತ್ತೇನ್ ಮಾಡ್ಲಿ ಬಂಗಾರ?
ಚಿಕನ್ ಒಳ್ಳೇದೇನೋ?
ಓ, ನೀನೇ ಹೇಳ್ತಿಯಲ್ಲ, ಅದೇ ಎಣ್ಣೆಗಾಯಿ ಪಲ್ಯ.
ಸರಿ, ಅದ್ರ ಜೊತೆ ಮೀನಾ ಮಾಡಮ್ಮ.
ಯಪ್ಪಾ, ಏನ ನೀನು ಕೆಟ್ಟ ನಾರತ್ತೆ, ಅದನ್ನೆಲ್ಲ ತಿಂತಾರೇನೋ?
ಮೀನಾ ಬೇಡವಾ?
ಬೇಡ.
ಹಾಗಾದ್ರೆ ಫಿಶ್ ಮಾಡು.
ಹಾಗಂದ್ರೇನಮ್ಮ?
ಗೊತ್ತಿಲ್ಲ? ಬೆಂಡೆಕಾಯಿ ಫ್ರೈ.
ಬೇಕಾದ್ರೆ ಇದನ್ನ ನಾ ಕಷ್ಟಪಟ್ಟಾದ್ರೂ ಮಾಡ್ತೀನಿ.
ಹಾ
ನೋಡು, ನೀನು ಫಿಶ್ ಮಾತ್ರ ತಿನ್ನು, ಆದ್ರೆ ಮೀನ ಮಾತ್ರ ತಿನ್ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು.
ಹಾ,
ಸರಿ, ಎಷ್ಟು ಬೇಕಲ್ಲ?
ಫಿಶ್ ಒಳ್ಳೇದೇನೋ?
ಓ, ಎಷ್ಟು ಬೇಕು?
ಸರಿಮ್ಮ, ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಗೊತ್ತಾ?
ಏನಮ್ಮ
ಅಪ್ಪ ನಿನ್ನ ಜೋಡಿ ಹೆಂಗಾರ ಜೀವನ ಮಾಡಾಕತ್ತಾನ.
ಜೀವನ ಮಾಡಿದಕ್ಕಪ್ಪ ನೀ ಇಷ್ಟು ದೊಡ್ಡವನಾಗಿರೋದು.
ಅಪ್ಪಾಜಿ ಬಂದ್ರು.
ಬರ್ಲಿ.
ಪದಗಳಿಗೆ ಸಿಗದ ಗುಣದವಳು.
ಏನು ತಾಯಿ ಮಗ ಏನೋ ಇಬ್ರು ನಿಂತ್ಕೊಂಡು ಆಳವಾಗಿ ಮಾತಾಡ್ತಾ ಇದ್ರೆ?
ಏನಿಲ್ಲ ರೀ, ಅದು ಪಾಪ ನನ್ನ ಮಗ, ನನ್ನ ಬಂಗಾರದ ಮಗ.
ಚಿಕ್ಕ ಮಗು.
ಹಾ, ಕೂಸು.
ಗಡ್ಡ ಮೀಸೆ ಬಂದಿರೋ ಚಿಕ್ಕ ಮಗು. ತೊಟ್ಲಲ್ಲ ತೂಗ ಅವನನ್ನ.
ಹಾಕೋಣ ಬಿಡ್ರಿ, ಹೆತ್ತವರಿಗೆ ಮಕ್ಕಳು ಯಾವತ್ತಲೂ ಚಿಕ್ಕ ಕೂಸುಗಳೇ. ಏನಿಲ್ಲ, ಮತ್ತೆ ಅವನದು ಪರೀಕ್ಷೆ ಶುರು ಆಯ್ತಂತ್ರಿ, ಅದಕ್ಕೆ ಮತ್ತೆ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ.
ಅದಕ್ಕೆ?
ಅವನಿಗೆ ಒಂದು 10,000 ಬೇಕು. ನನ್ನ ಮಗ ಭಾಳ ಕೇಳಲಿಲ್ಲ ರೀ, ಬರೀ 10,000 ಕೇಳ್ದ.
ಗೊತ್ತಾಯ್ತು.
ಅದಕ್ಕೆ ನಾನು ಹೇಳ್ದೆ, 10,000 ಎಲ್ಲ ಈ ಕಾಲದಲ್ಲಿ ಎಲ್ಲಿಂದ ಸಾಲತ್ತಪ್ಪ, ನಿಮ್ಮ ತಂದೆಯವ್ರಿಗೆ ಹೇಳಿ 50,000 ಕೊಡಿಸ್ತೀನಿ ಅಂದೆ.
ಆಯ್ತು, ಯಾವಾಗ ಸೀರಿ ಸೆರಗ್ ಗಂಟು ಹಾಕಕತ್ತಿದ್ದ ಅವಾಗ ಅರ್ಥ ಮಾಡ್ಕೊಂಡೆ.
ಏನಂತ?
ಇವತ್ತು ಮನಿ ಟ್ರೆಜರಿ ಚಾವಿ ತೆಗಿಬೇಕಂತ. ನೋಡ್ ಮಾಂತೇಶ, ನಮಗೆ ದುಡ್ಡಿಗಾಗಲಿ ಅಂತಸ್ತಿಗಾಗಲಿ ಆಸ್ತಿಗಾಗಲಿ ಯಾವುದೇ ರೀತಿ ಕೊರತೆ ಇಲ್ಲ. ಹಾಗಂತ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡೋದೇ ಆಗಲಿ, ಅಲ್ಲದ ಚಟುವಟಿಕೆಗಳಲ್ಲಿ ತೊಡಗೋದೇ ಆಗಲಿ ಮಾಡಿದ್ದೆ ಆದರೆ ಮುಂದೆ ಆಗತಕ್ಕಂಥ ಎಲ್ಲ ಅನಾಹುತಗಳಿಗೆ ನಾವೇ ಜವಾಬ್ದಾರರಾಗಬೇಕಾಗತ್ತೆ. ಯಾಕೆಂದ್ರೆ ಇದು ಕಲಿಯುಗ. ಇಲ್ಲಿ ಒಳ್ಳೆಯವರನ್ನ ಆದಷ್ಟು ಬೇಗನೆ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಆದಷ್ಟು ಬೇಗನೆ ಮೇಲ್ ಕಳಿಸ್ಬಿಡುತ್ತೆ. ಇಂಥ ಜಗತ್ತಿನ ಮಧ್ಯೆ ಎಚ್ಚರಿಕೆಯಿಂದಿರಬೇಕಾದದ್ದು ನಮ್ಮ ಕರ್ತವ್ಯ. ಯಾಕೆಂದ್ರೆ ನಮಗೆ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಬಂತು. ಬೆಳೀತಾ ಇರೋ ಮಗನ ಹೆಗಲ ಮೇಲೆ ಮನೆ ಮಾನ ಮರ್ಯಾದೆ ಜವಾಬ್ದಾರಿಗಳು ಕೂಡ ಹೆಗಲೇರಿದ್ರೆ ಅದಕ್ಕಿಂತ ಹೆತ್ತವರಿಗೆ ಮತ್ತೊಂದು ಸಂತೋಷ ಇಲ್ಲ. ಯಾಕೆಂದ್ರೆ ಊರಲ್ಲಿ ಬೆಟ್ಟಪ್ಪನ ಮಗ ಹೀಗಿದ್ದಾನೆ ಅಂತ ಯಾರೂ ಬೆರಳು ತೋರಿಸಿ ಮಾತಾಡ.
ಆಯ್ತಪ್ಪಾಜಿ, ಈ ಮನೆತನದ ಗೌರವಕ್ಕೆ ನಿಮ್ಮ ಗಣತಿಗೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಅಪ್ಪಾಜಿ, ಆಶೀರ್ವಾದ ಮಾಡಿ.
ಬಾರದ್ರ.
ಬೆಂಗಳೂರು ಹೋಗ್ತಾ ಇದ್ದೀನಿ ಅಂಕಲ್.
ಈಗ ಬೆಂಗಳೂರು ಹೊಂಟ್ರಿ?
ಹ್ಞೂ ರೀ.
ನಂದು ಏನು ಹಣೆ ಬರ ಸುಮಾರು ಐತಿ ನೋಡಿ.
ನಂದು ನಾಳೆ ಎಕ್ಸಾಮ್ ಇದೆ.
ಹ್ಞೂ ರೀ.
ಇವತ್ತು ಬೆಂಗಳೂರು ಹೋಗ್ತಾ ಇದ್ದೀನಿ.
ಹಂಗಂದ್ರ ರೀ?
ಅದೇನು ಪೇಪರ್?
ಹಾ, ವಾರ್ಷಿಕ ಪರೀಕ್ಷೆ ಏನ್ರಿ?
ಹ್ಮ್.
ಹಾ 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 ಅವಾಗ ಸಾಕ್ಷರತಾ ಸಾಲ ಇತ್ತಲ್ರಿಪ್ಪ, ರ ಟ ಈ ಕ ಅಂತ ಬರಿತಿದ್ದೀವ್ರಿ ನಾವು. ಅದಕ್ಕೆ ಹೊಂಟ್ರಿ?
ಹ್ಮ್ ಹ್ಮ್
ಅಪ್ಪಾರ ಹೇಳ್ರಿ ಅವ್ರಿಗೆ, ನಾಳೇನು ಬೇಡ, ಇನ್ನೊಂದು ನಾಲ್ಕೈದು ದಿವ್ಸ ಬಿಟ್ಟು ಇಟ್ಕೋತ ಹೇಳ್ರಿ ಅದನ್ನ.
ಏನ್ರಿ?
ಅದು ಪೇಪರ್ ರೀ.
ಪೇಪರ್ 4 ದಿನ ಮುಂದೆ ಇಟ್ಕೊಳಕ್ ಬರ್ತೈತೇನ್ರಿ?
ಹೇಳ್ರಪ್ಪ ನೀವು ರೀ, ದೊಡ್ಡವ್ರ ಮಗ 4 ದಿನ ಮನ್ಯಾಗ ಇರಬಾರ್ದು.
ಕರ್ರಗಾಗ್ಬಿಟ್ಟಿದೆ. ನಾವಿಬ್ರು ಹೇಗಿದೀವಿ ನೋಡು. ಇನ್ನೊಂದ್ಸಲ ಬಂದಾಗ ಕೆಂಪು ಟೊಮೆಟೊ ಹಣ್ಣು, ಟೊಮೆಟೊ ಹಣ್ಣು ಇದ್ದಂಗಿರ್ಬೇಕು. ಫೋನ್ ಮಾಡ್ಕೊಂತ ಇರೋ ಮಾತು ಮರಿಬೇಡ.
ಊರ್ ಮುಟ್ಸಿ ವಾಪಸ್ ಬಾ, ಬೇಗ ಬರೋ ಅವಶ್ಯಕತೆ ಇಲ್ಲ. ವೀರಣ್ಣ ಹೇಳಿದ ಮಾತು ಕೇಳ್ತಾ? ಮಾತು ಹುಷಾರು.
ಓ, ಬೆಂಗಳೂರು ಹೋಗಿ ಮುಟ್ಟಿದವ. ಇಲ್ಲ, ಸುಮ್ಮನೆ ನೀನು ಅವನ ಜೊತೆ ಹೋಗ್ಬಿಡು.
ನಿಜವಾಗಿಯೂ ನೀವೆಲ್ಲ ನಿಮ್ ವ್ಯವಸ್ಥೆ ಮಾಡ್ಕೊಳ್ತೀರಲ್ಲ, ಬೇಕಾದ್ರೆ ವೀರಣ್ಣನ ಕಳ್ಸ್ಕೊಡ್ತೀನಿ. ನಾನು ಅವ್ನಿಗೆ ಅಡಿಗೆ ಗಿಡ ಎಲ್ಲ ಮಾಡಕ್ಕಾಗ್ತದೆ ಸರ್. ನಾ ಹೋಗಿ.
ಏ, ಬಾಯ್ಲೆ. ನಿನ್ನ ಕಾಲಾಗ ಸಾಕಾಗಿ ಹೋಗೈತೆ ನನಗೆ. ಅಲ್ಲ, ಅದೊಂದು ಮಗು ಆದ್ಮೇಲೆ ಮತ್ತೆ ಇನ್ನೊಂದು ಮಗು ಬೇಕಂತ ಅನ್ನಿಸ್ಲಿಲ್ವಾ?
ಮೊಮ್ಮಗ ಕಾಣೋ ವಯಸ್ಸು ಇನ್ನು ಅವಾಗ ಏನ್ ಮಾಡೋದು?
ಅವಾಗ ಅವಾಗ.
ಅವಾಗ ಅದೊಂದು ಮಗು ಇತ್ತು, ಇನ್ನು ಈ ಮಗು ಒಂದು ಇತ್ತಲ್ಲ.
ಇಷ್ಟು ಮಾತಾಡಿ ಮಾತಾಡಿ ಡೌನ್ ಮಾಡಿ.
ಅಲ್ಲ. ಹ್ಮ್.